ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆಗೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಮುಗ್ದ, ಚಹಾ ಆಗ್ಯದ, ಎಲ್ಲರದು ಜಳಕ ಅದೆಲ್ಲ ಆಗ್ಯದ. ಈಗ ನಾಷ್ಟ ಮಾಡ್ಬೇಕಲ್ಲ ತಿನ್ರಿ. ಒಂದಿಷ್ಟ ನಾಷ್ಟ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಮ್ಮ ಸಮೃದ್ಧಿಗೆ ಒಂದಷ್ಟು ಸ್ಪೆಷಲ್ಲಾಗಿ ಆಕಿಗೂ ಒಂದಷ್ಟು ಊಟ ನಾಷ್ಟ ಅಂತಲೂ ಹೇಳ್ಬೋದು, ಊಟ ಅಂತಲೂ ಹೇಳ್ಬೋದು. ಆಕಿಗೂ ಸಪ್ರೇಟಾಗಿ ಮಾಡಕತ್ತೀನಿ ರೀ. ಅದು ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಯಾರು ಕೂಡ ವೀಡಿಯೋಸ್ನ ಸ್ಕಿಪ್ ಮಾಡಾರ್ದೆ ನೋಡ್ರಿ. ನಿಮ್ಗೆ ಏನೇನು ರೆಸಿಪಿಗಳು ಮಾಡ್ಲತ್ತೀನಿ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ ರೀ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನಿ. ಇದು ಸಮೃದ್ಧಿ ಅಂತ ಹೇಳಿ ಮಾಡ್ಲಿಕತ್ತೀನಿ ರೀ ಒಂದು ರೆಸಿಪಿನೇ. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ಅದಕ್ಕೆ ಒಂದೆರಡು ಕಾಳು ಸಾಸ್ವೆ ಹಾಕೊಂಡೇನಿ ರೀ. ಸಾಸ್ವೆ ಈಗ ಚಟ್ಪಟ್ ಚಟ್ಪಟ್ ಅಂತ ಸಿಡಿಕತ್ತವ. ಈ ಟೈಮ್ನಾಗ ಇದಕ್ಕೆ ನಾನು ಉಳ್ಳಿಗಡ್ಡೆ ಹಾಕತ್ತೀನಿ ರೀ. ಸಣ್ಣತ್ನೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ನೋಡ್ರಿ. ಈ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಬಗಣಿ ಸಣ್ಣದದ, ಉಳಿಯಾಡ್ಲಕತ್ತಿದ ಆ ಕಡೆ ಈ ಕಡೆ ಸಿಗ್ಬೇಕಾಗಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಅಂತ ಈ ರೀತಿ ಫ್ರೈ ಆಗ್ಯಾವ್ರಿ.
ಆ ಮೆಡತದ ಕೊಡ್ಲಾಗದ ಎಣ್ಣೆ ಇದು ಕೊಡ್ತಾರ ಸಾಬಾನು ತಿಂಡಿ ಕುಳ್ಳಾಗ ಅವು ಸಾಬಾನು ಕರೀತಿರ್ತಾವ.
ಈಗ ಇದಕ್ಕೆ ಟೊಮೆಟೊ ಹಣ್ಣನ್ನ ಹಾಕೋತೀನಿ ರೀ. ಒಂದು ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕ್ರಿ. ಹುಳಿ ಹುಳಿ ಆಗಿದ್ರೆ ಮಕ್ಕಳು ಎಲ್ಲರೂ ಇಷ್ಟಪಡ್ತಾರೆ. ಒಂದು ಟೊಮೆಟೊ ಹಣ್ಣು ಹಾಕೊಂಡೇನಿ. ಈಗ ಈ ಟೊಮೆಟೊ ಹಣ್ಣು ಫ್ರೈ ಆಗಬೇಕು. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದು ಚಿಟಿಕೆ ಅಂತಾರಲ್ರಿ, ಅಷ್ಟು ಉಪ್ಪನ್ನು ಹಾಕೊಂಡಿನಿ. ಮತ್ತು ಒಂದೇ ಚಿಟಿಕೆ ಅರ್ಶಿಣ ಪುಡಿ ಹಾಕೊಂಡೀನಿ. ಈ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು.
ಆಟ ಸಾಮಾನು ಏನ್ರ ಮುಂದೆ ಹಾಕ ಮೆಟ್ ಕುಡ್ಗಳ ಜವಳವಾಕವ. ಆಟ ಸಾಮಾನು ಏನ್ರ ಹಾಕ. ಅದು ಎಲ್ಲಿಟ್ಟಿದ್ದೆ ಮುಂಜಾನೆ ಊದ್ಜರ್ಕ ಇದು ಉಳಿತೇನ ಅನ್ಕೊಂಡು ಎಲ್ಲಿ ಹೋಗದ ನೀ ಕಟ್ಟು ಊದ್ಜರ್ತಿ.
ಈಗ ಉಳ್ಳಾಗಡ್ಡಿ ಟೊಮೆಟೊ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನೀರನ್ನ ಹಾಕೋತೀನಿ ರೀ.
ಏ ಚೆನ್ನಮ್ಮ, ಏ ಚೆನ್ನಮ್ಮ, ಸ್ವಲ್ಪ ಕನ್ಫರ್ಮ್ ಬಾಟ್ಲಿ ತಂದು ಹಾಕಾಕಿನ್ ಮುಂದೆ.
ನೀರ ಜಾಸ್ತಿ ಹಾಕ್ಕೋಬೇಕ್ರಿ.
ಅವು ಎಲ್ಲೆಲ್ಲಿ ಹೋಗಟ್ಟಿ, ನಾನೇ ಒಂದು ಇಲ್ಲಿ ಹೋಗಟ್ಟಿ ನೋಡಿ.
ನಾನಿದು ಅಕ್ಕಿ ಕಿಚಡಿ ಮಾಡ್ಕೊತೀನಿ ರೀ.
ಸುಮ್ಮ ಹಾಕೋತಿ.
ಅಕ್ಕಿಗೆ ಅಂದ್ರೆ ಬಿಸಿಬೇಳೆ ಬಾತ್ ಅಂತಾರಲ್ರಿ, ಆ ರೀತಿನೇ ನಾನು ಒಂದು ಸ್ವಲ್ಪ ಕಿಚಡಿ ಥರ ಮಾಡ್ಕೊತೀನಿ ರೀ ಅಕ್ಕಿಯನ್ನು. ಅದಕ್ಕೆ ಅಂದ್ರೆ ಒಂದು ಇದ್ರಲಿಂತ ಒಂದು ಚಮಚೆ ಅಂದಾಜು ಹೇಳ್ತೀನಿ ರೀ ನಾನು. ಇದ್ರಲಿಂತ ಒಂದು ಚಮಚ ಅಕ್ಕಿ ಇದ್ರೆ ಒಂದು 5 ಚಮಚೆ ನೀರು ಹಾಕ್ಕೋಬೇಕು ರೀ. ಆ ರೀತಿ ಇದ್ರನ ಮಕ್ಕಳಿಗೆ ಫುಲ್ ಸಾಫ್ಟಾಗಿ ಬರ್ತದೆ ರೀ ಅದು. ಇದ್ರಲಿಂತ 5 ಚಮಚಗಿಂತ ಜಾಸ್ತಿನೇ ಅದಾವ್ರಿ ನೀರು. ನಾನು ಇದ್ರಲಿಂತ ಹಾಕೋದ ಒಂದು ಚಮಚನೂ ಅಕ್ಕಿ ಹಾಕಂಗಿಲ್ಲ ರೀ. ಎಷ್ಟು ನೀರು ಜಾಸ್ತಿ ಆಗ್ತಾವೋ ಅಷ್ಟು ಸಾಫ್ಟಾಗಿ ಬರ್ತದೆ ರೀ ಕಿಚಡಿ ಬಂದಂಗೆ. ಈಗ ನೋಡ್ರಿ ನೀರಂತೂ ಕುದಿ ಬಂದವ್ರಿ. ಅಕ್ಕಿ ನೋಡ್ರಿ ನಾನು ಇಲ್ಲಿ ಎಷ್ಟು ತೊಗೊಂಡೀನಿ, ತೊಳೆದು ಬಿಟ್ಟು ತೊಗೊಂಡೇನಿ ರೀ ಅಕ್ಕಿ ಎಲ್ಲ. ಈಗ ಇವ ಅಕ್ಕಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ.
ಒಂದು ದಿವಸ ಸಪ್ಪನ ಅನ್ನ ಕೊಟ್ಟೆವು ಅಂದ್ರೆ ಒಂದು ದಿವಸ ಈ ರೀತಿ ಸ್ವಲ್ಪ ಹುಳಿ ಮತ್ತು ಈ ರೀತಿ ಹಾಕಿಕೊಟ್ರೆ ಅವ್ರಿಗೂ ತಿಲ್ಲಾಗ ಒಂದೊಂದು ಟೇಸ್ಟ ಬೇರೆ ಬರುತ್ತೆ. ನಿನ್ನೆ ಅಂತಂದ್ರೆ ಸಪ್ಪನ ಅನ್ನ ಮಾಡಿದ್ರಿ, ಅಂದ್ರೆ ಉಪ್ಪು ಹಾಕಿ ಡೈಲಿ ಮಾಡ್ತೇವಲ್ರಿ ಆ ರೀತಿ. ಇವತ್ತು ಒಂದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಒಂದೇ ಒಂದು ಹನಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹಾಕಿ ಮಾಡಿದ್ರೆ ಇದು ರುಚಿ ಬೇರೆ ಆತಲ್ರಿ. ಹಂಗಾಗಿ ಮಕ್ಕಳು ತಿಂತಾರೆ ರೀ. ಅದ್ರ ಸಲುವಾಗಿ ಇದಕ್ಕೆ ಈ ರೀತಿ ಮಾಡೀನಿ ರೀ ಇವತ್ತು.
ಎಲ್ಲ ಆಡ್ಬೇಕು ಅಳಬಾರ್ದು. ಏನ ಅಳಬಾರ್ದು, ಅಳದ್ರ ಉಪಯೋಗ ಇಲ್ಲ, ಕುಂದ್ರದಾಗ ಉಪಯೋಗ ಇಲ್ಲ.
ಈಗ ಇದು ಕುದೀಲ್ರಿ, ಗ್ಯಾಸ್ ಫ್ಲೇಮ್ ಫುಲ್ ಮೀಡಿಯಮ್ ಇಟ್ಟು ಕುದಿಸ್ತೀನಿ ರೀ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟೀನಿ, ಇದಕ್ಕೆ ಎಣ್ಣೆ ಹಾಕೊಲಿಕತ್ತೀನಿ. ಎಣ್ಣೆ ಅಂತಂದ್ರೆ ಒಂದು 2 ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡಿನಿ. ಈ ಎಣ್ಣೆಗೆ ಈಗ ಏನೇನು ಹಾಕ್ಕೊಳ್ಳೋದಂತ ಒಂದೊಂದಾಗಿ ನೋಡಮ್ರಿ. ಇವತ್ತು ನಾನು ಉದ್ದಿನಬೇಳೆ ಉಪ್ಪಿಟ್ಟು ಮಾಡ್ಬೇಕೇನ್ರಿ ಫಸ್ಟ್ ಟೈಮ್. ನಾನು ಉದ್ದಿನಬೇಳೆ ಉಪ್ಪಿಟ್ಟು ಮಾಡೇ ಇಲ್ಲ, ಇವತ್ತ ಫಸ್ಟ್ ಟೈಮ್ ನೋಡ್ರಿ ಉದ್ದಿನಬೇಳೆ ಉಪ್ಪಿಟ್ಟು ಮಾಡ್ಲಕತ್ತಿದ್ದ. ಒಂದು ಚಮಚ ಸಾಸ್ವೆ ಕಾಳು ಹಾಕೊಳಮ್ರಿ, ಮತ್ತು ಒಂದು ಚಮಚ ಆಗೋಷ್ಟು ಉದ್ದಿನಬೇಳೆ ರೀ. ನೋಡ್ರಿ ಉದ್ದಿನಬೇಳೆ ಹಾಕೊಂಡೇನ್ರಿ. ಉದ್ದಿನಬೇಳೆ ಉಪ್ಪಿಟ್ಟು ಮಾಡಿದ್ರೆ ಭಾಳ ಚಂದ ಆಗ್ತೈತೆ ಅಂತ ಅನ್ನದ ಕೇಳಿದ್ರಿ, ನಾನು ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಫಸ್ಟ್ ಟೈಮ್ ನಾನು ಉದ್ದಿನಬೇಳೆ ಉಪ್ಪಿಟ್ಟನ್ನ ಮಾಡ್ಲಿಕತ್ತೀನಿ ರೀ. ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ, ಇವ ಸಾಸ್ವೆ ಏನವಲ್ರಿ ಚಟ್ಪಟ್ ಅಂತ ಸಿಡಿಲದ್ರಿ ಆ ರೀತಿ. ಈಗ ಸಾಸ್ವೆ ಚಟಪಟ ಅಂತ ಸಿಡಿಲಿಗತ್ತವ ನೋಡ್ರಿ. ಈ ರೀತಿ ಸಾಸ್ವೆ ಚಟ್ಪಟ್ ಚಟ್ಪಟ್ ಅಂತ ಸಿಡಿತಿರ್ಬೇಕಾದ್ರೆ ನಾನು ಇದಕ್ಕೆ ಸಣ್ಣ ಹತ್ನಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ, ಒಣಗಿದ್ದ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಉದ್ದಿನಬೇಳೆ ಉಪ್ಪಿಟ್ಟು ಇದು ಅದು ಭೀ ಸಣ್ಣ ರೌದ್ರಿ. ಈಗ ತಿರುವಂತ ಈಗ ಉಳ್ಳಾಗಡ್ಡಿ ಚಂದ ಫ್ರೈ ಆಗ್ಬೇಕು, ಗೋಲ್ಡನ್ ಕಲರ್ ಅಂತಾರಲ್ರಿ ಆ ರೀತಿ ಬರೋಂಗ ಫ್ರೈ ಆಗ್ಬೇಕು. ಈಗ ನೋಡ್ರಿ ಉಳ್ಳಾಗಡ್ಡಿ, ಶೇಂಗಾ ಬೀಜ, ಉದ್ದಿನಬೇಳೆ, ಮೆಣಸಿನ್ಕಾಯಿ ಎಲ್ಲ ನೋಡ್ರಿ ಚಂದ ಫ್ರೈ ಆಗ್ಯಾವ. ಈಗ ಇದಕ್ಕೆ ಟೊಮೆಟೊ ಹಣ್ಣು ರೀ, ಒಂದು 4-5 ಟೊಮೆಟೊ ಹಣ್ಣು ಸಣ್ಣ ಕಟ್ ಮಾಡೀನಿ. ಆದ್ರೆ ಟೊಮೆಟೊ ಹಣ್ಣು ಸಣ್ಣ ಇದ್ದರು ಅದಕ್ಕೆ 4-5 ಕಟ್ ಮಾಡೀನಿ. ಈಗ ಇವನು ಫ್ರೈ ಅಲ್ರಿ ಟೊಮೆಟೊ ಹಣ್ಣು ಭೀ. ಈಗ ಟೊಮೆಟೊ ಹಣ್ಣು ಚಲೋ ಹೊತ್ನಾಗಿ ಫ್ರೈ ಆಗ್ಯಾವ್ರಿ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್, ಉಪ್ಪು, ಅರ್ಶಿನ ಪೌಡ್ರ ಈಗ ಹಾಕ್ಕೊಂಡೇನಿ. ಈಗ ಇದನ್ನು ಕೆರೆ ಉಪ್ಪು ಟೊಮೆಟೊ ಹಣ್ಣಿನ ಜೊತೆ ಉಳ್ಳಾಗಡ್ಡಿ ಜೊತೆ ಈ ರೀತಿ ಬಾಣೆದಾಗ ಹಾಕಿದ್ರೆ ಏನಾಗ್ತದೆ ರೀ, ಚಂದ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎಲ್ಲ ಹಿಡಿತಾವ್ರಿ. ನಾವು ನೀರು ಹಾಕಿಬಿಟ್ಟು ಆಮೇಲೆ ಉಪ್ಪು ಹಾಕಿದೆವು ಅಂತಂದ್ರೆ ಅವೆಲ್ಲ ಉಪ್ಪು ಹಿಡಿಯಂಗಿಲ್ಲ. ಹಾಗಾಗಿ ಉಪ್ಪು ಈ ಟೈಮ್ನಾಗ ಹಾಕ್ಬೇಕು. ಉದ್ದಿನ ಬೇಳೆ ಮತ್ತು ಒಣ ಮೆಣಸಿನ್ಕಾಯಿ ಉಪ್ಪಿಟ್ಟು ಒಂದು ಸತಿ ಟ್ರೈ ಮಾಡಿದ್ರಿ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ. ಈಗ ಇವೆಲ್ಲ ಫ್ರೈ ಆಗ್ಯಾವ್ರಿ, ಫ್ರೈ.
ಅಲ್ಲಿ ಇದು ಏ ಸಣ್ಣ ಹೋದ್ರೇನ್ರಿ?
ಓ
ಅಲ್ಲಿ ಇದು ಹೋಗ್ಯಾರ, ಜಲ್ದಿ ಹೋಗ್ಯಾರ, ಬಂದಿಲ್ಲ ಅವ್ರು. ಹಚ್ಚಾರ ಫೋನ್.
ಅಲ್ಲಿ ಸತೀಶ ಬಂದಾರ ನೋಡ್ರಿ ಅಣ್ಣ, ಅಲ್ಲಿ ಅಲ್ಲ ನಮ್ಮ ಸತೀಶ ನೋಡ್ರಿ. ಈಗ ನೋಡ್ರಿ, ಇದಕ್ಕೆ ನಾನು ನೀರನ್ನು ಹಾಕೊಳತ್ತೀನಿ. ನೀರ ಅಳತಿ ಇಟ್ಟು ಹಾಕಂಗಿತ್ತಪ್ಪ ಅಂತಂದ್ರೆ ಒಂದು ಕಪ್ ರವೆ ಇದ್ರೆ ಒಂದೂವರೆ ಕಪ್ ಉದುರ್ ಬೇಕಂದ್ರೆ ಒಂದೂವರೆ ಕಪ್ ಹಾಕೋಬೇಕ್ರಿ. ಮತ್ತು ಸಾಫ್ಟಾಗಿ ಮೆತ್ತಗೆ ಬೇಕಂದ್ರೆ 1 ಕಪ್ ರವಕ್ಕೆ 2 ಕಪ್ ನೀರು ಹಾಕೋಬೇಕ್ರಿ. ಅಂದ್ರೆ ಹೋಟೆಲ್ ಥರ ಸಾಫ್ಟಾಗಿ ಬೇಕಂದ್ರೆ 1 ಕಪ್ ಇದ್ರೆ 2 ಕಪ್ ನೀರು ಹಾಕೋಬೇಕ್ರಿ. ನಾವೆಲ್ಲ ಅಂದಾಜೆ ಮಾಡೋದ್ರಿ ಸುಮ್ಮ. ಈಗ ನಾನು ಸುಮ್ಮನೆ ಅಂದಾಜು ಮಾಡ್ಲಿಕತ್ತೀನಿ ರೀ, ನೀರೇನು ಅಳತಿ ಮಾಡಿ ಹಾಕಂಗಿಲ್ಲ ರೀ ನಾನು. ಸಾಕ್ರಿ ಇಷ್ಟು ನೀರು. ಈಗ ಇವು ನೀರು ಕುದಿ ಬರ್ಬೇಕ್ರಿ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಕುದಿ ಬರ್ಲಕ್ಕ ಬಿಡ್ತೀನಿ ರೀ. ಈಗ ನೋಡ್ರಿ ನಮ್ಮ ಸಮೃದ್ಧಿದ ಕಿಚಡಿ ಅನ್ನ ಹೆಂಗೈತೆ ನೋಡ್ರಿ. ಈಗ ಈ ರೀತಿ ಫುಲ್ ಈ ರೀತಿ ಕಿಚಡಿ ಥರ ಆಗ್ಬೇಕ್ರಿ. ಅಂದ್ರೆ ಮಕ್ಳಿಗೆ ಹೊಟ್ಟೆಗೆ ಹತ್ತದಲ್ರಿ. ಅದಕ್ಕೆ ನೋಡ್ರಿ ಹುಗ್ಗಿ ಅಂತಾರಲ್ರಿ, ಹುಗ್ಗಿ ಥರ ಮಾಡೀನಿ ರೀ. ಮತ್ತು ಬಿಸಿಬೇಳೆ ಭಾತ ಇದೇ ರೀತಿ ಇರ್ತದಂತಾರೆ. ನಾವಂತೂ ಬಿಸಿಬೇಳೆ ಭಾತ್ ಮಾಡಿಲ್ಲ, ನನಗಂತೂ ಗೊತ್ತಿಲ್ಲ. ನಾನು ಸಮೃದ್ಧಿಗೆ ಅನ್ನ ಮಾಡಿದ್ರೆ ಈ ರೀತಿ ಮಾಡ್ಕೊಡ್ತೀನಿ ರೀ ಸಾಫ್ಟಾಗಿ. ನಂಗೆ ಭಾಳಷ್ಟು ದಿನ ಆಯ್ತು ರೀ ಕೇಳಕತ್ತಿ ಕಮೆಂಟ್ನಾಗ ಸಮೃದ್ಧಿ ಊಟ ಏನು ಕೊಡ್ತೀರಿ ಲೇಟ ಅಂತೇಳಿ. ಈ ರೀತಿ ಎಲ್ಲ ಮಾಡ್ಕೊಡ್ತೀನಿ ನೋಡ್ರಿ ಅಕ್ಕ ನಾನು. ಈಗ ಇದಕ್ಕೆ ಗ್ಯಾಸ್ ಬಂದ್ ಮಾಡಿ ಉಂಬೆಲ್ಲ ಬಿಡ್ತೀನಿ. ನೀರ ಕುದಿ ಬಂದವ್ರಿ. ಈಗ ಹುರಿದಿಟ್ಟಿದ್ದ ರವಾ ಅದ ರೀ, ಈ ರವಾನ ಹಾಕಿ ಸಣ್ಣತ್ನೆ ರವೆ ಹಾಕ್ಕೊಂಡ ಈ ಚಮಚಲಿಂದ ತಿರುಗ್ತೀನಿ ರೀ. ನೋಡ್ರಿ ನಾಷ್ಟ ಅದು ಮಾಡೋದಂತ ಆಗ್ಯದಲ್ರಿ. ಈಗ ಸದಾ ಒಂದಷ್ಟು ದೇವ್ರ ಪೂಜೆ ಮಾಡ್ಬೇಕ್ರಿ. ನಾ ದೇವ್ರ ಪೂಜೆ ಮಾಡ್ತೀನಿ, ರವೆ ಮಾಡ್ತೀನಿ ಅಂದ್ ನೋಡ್ರಿ. ಮತ್ತು ನಾನೇ ಮಾಡ್ತೀನಿ. ಸಮೃದ್ಧಿಗೆ ಊಟ ಮಾಡಿಸುವ ಅಂತ ಹೇಳಿದ್ರಿ. ಸಮೃದ್ಧಿ ಊಟ ಮಾಡ್ಸಕತ್ತಾಳ್ರಿ ಅವ್ವ ಅಂತ. ಈಗ ನಾನು ಬಡ ಬಡ ಅಂತೇಳಿ ದೇವ್ರ ಪೂಜೆ ಮಾಡಿ ಎಲ್ಲರೂ ನಾಷ್ಟ ಮಾಡ್ತೇವೆ ರೀ. ಈಗ ನೋಡ್ರಿ ಪೂಜೆ ಮಾಡಕತ್ತೀನಿ ರೀ. ಪೂಜೆ ಎಲ್ಲ ಮುಗ್ದದ್ರಿ. ಈಗ ಹೂವುಗಳು ತೊಗೊಂಬಂದೀನಿ ರೀ. ಈಗ ಹೂವು ಇಡ್ತೀನಿ ರೀ ದೇವರಿಗೆಲ್ಲ.
ತುಪ್ಪ
ಅವ್ರಿಗೆ ನಾಷ್ಟ ಮಾಡಿಕೊಟ್ನಲ್ರಿ, ನಾಷ್ಟ ಮಾಡಿಕೊಟ್ಟೆ, ಅವರು ತಿನ್ಲಿಕತ್ತಾರ ನಾಷ್ಟ. ನಾನಿಲ್ಲೇ ದೇವರಿಗೆ ಹೂವು ಇಡ್ಲತ್ತೀನಿ ರೀ. ಈಗ
ಆಕೆ ಅಲ್ಲೇ ಕುಂದಿರ್ತಾಳ, ಹೆಂಗ್ ಮಾಡ್ತಿ ನೋಡು.
ಪೂಜೆ ಕಂಪ್ಲೀಟ್ ಆಯ್ತು ನೋಡ್ರಿ ಪೂಜೆ ಮಾಡೋದ. ರೀ ನಾನು ಉಪ್ಪಿಟ್ಟು ಮಾಡೋಷ್ಟೊತ್ತಿಗೆ ಯಜಮಾನ್ರು ಹೋಟೆಲ್ದಿಂದ ಬಜ್ಜಿ ಬಿ ತೊಗೊಂಬಂದ್ರಿ. ಬಜ್ಜಿ ಉಪ್ಪಿಟ್ಟು ಸಂಗಟ ಸೂಪರಾಗಿ ಬಜ್ಜಿ ಕಾಂಬಿನೇಷನ್ ಮಸ್ತ್ನಾಗ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡಮಂತ್ರಿ. ನೋಡ್ರಿ ನಾಷ್ಟ ಅಂತೂ ಆಯ್ತು ರೀ ಎಲ್ಲಾರ್ದು. ನಾಷ್ಟ ಮಾಡೋದಾಗ್ಯದ. ಮತ್ತು ಯಜಮಾನ್ರು ನಾಷ್ಟ ಮಾಡಿಲ್ರಿ, ಯಾಕಂದ್ರೆ ಟ್ಯಾಕ್ಟ್ರಿ ಬಿಚ್ಚಾರ್ರಿ ಅವ್ರು. ಅಂದ್ರೆ ಟ್ಯಾಕ್ಟ್ರಿಗೆ ಅದೇನೋ ಇದು ಮಾಡ್ಸಕತ್ತಾರ್ರಿ ಇವತ್ತು. ಅದ್ರ ಸಲೇಕ ಅವ್ರ ನಾಷ್ಟ ಅಲ್ಲೇ ಹೊರಗೆ ಮಾಡ್ತಾರಂತ್ರಿ. ನಾವು ಮಾಡ್ದೇವ್ರಿ ನಾಷ್ಟ ಎಲ್ಲರೂ, ಅವ್ವ ನಾನು, ನಮ್ಮ ಸಣ್ಣವ್ವ ನಾನು, ಚಿಕ್ಕೋಳು ಅಂದ್ರೆ ಸಮ್ಮು ಚೆನ್ನಮ್ಮ ಎಲ್ಲರೂ ನಾಷ್ಟ ಆಯಿತು. ನೋಡ್ರಿ ನಮ್ಮ ಸಮೃದ್ಧಿ ಈಗ ಮನ್ಕೊಂಡಾಳ, ಊಟ ಮಾಡಿ ಮಕ್ಕೊಂಬಿಟ್ಟಾಳ. ಹೂವು ಅಂದ್ರೆ ಕಸ ಹುಡುಗ್ಲಿತ್ತಾಳ್ರಿ. ಈಗ ನಾಷ್ಟ ಮಾಡ್ದಲ್ರಿ, ನಾಷ್ಟ ಮಾಡಿದ್ಮೇಲೆ ಅದೆಲ್ಲ ಕಸ ಹುಡುಗ್ಲಿತ್ತಾಳ. ಸಮ್ಮು ಚೆನ್ನಮ್ಮ ಅಂತ್ರ ಆಟ ಆಡ್ಲಿಕತ್ತಾರ ನೋಡ್ರಿ ಅವರಲ್ಲಿ. ಅಲ್ಲಿ ನೋಡ್ರಿ ಇಬ್ಬರು ಹೋಗಿ ಎಲ್ಲ ಆಟ ಆಡ್ಲತ್ತಾರ್ರಿ. ಇನ್ನು ಬಿಸಿಲಿಲ್ಲಲ್ರಿ ಈಗ, ಒಂದು ಸ್ವಲ್ಪ ಬಿಸಿಲಾಗ ತನಕ ಅಲ್ಲಿ ಆಟ ಆಡಿ ಬರ್ತಾರ್ರಿ ಅವ್ರು ಹೋಗ್ಬಿಟ್ಟು. ಬೇಡ ಅಂದ್ರೆ ಕೇಳಂಗಿಲ್ರಿ, ಇಬ್ಬರು ಅಲ್ಲೇ ಆಟ ಆಡ್ತಾರೆ ಅವ್ರು ದಿನ. ಒಂದು ಸಣ್ಣದ ಒಂದು ಹೌಸ್ ಥರ ಅದ ರೀ ಅದು, ಖಾಲಿ ಅದ ರೀ, ಅದ್ರಾಗ ನೀರು ಪೀರೇನು ಇರಂಗಿಲ್ಲ. ಹಾಗಾಗಿ ಇಬ್ಬರು ಹೋಗಿ ಅಲ್ಲಿ ಆಟ ಆಡ್ತಿರ್ತಾರೆ ರೀ. ಯಜಮಾನ್ರಂದ್ರ ಟ್ಯಾಕ್ಟ್ರಿ ಬಿಚ್ಚಾರ್ರಿ ಅಲ್ಲೇ. ನೋಡ್ರಿ ಹೆಂಗೆ ಆಡ್ಲಾಕತ್ತಾರ ಇಬ್ರು ಅಕ್ಕ ತಮ್ಮ ಅಂತೇಳಿ. ಮತ್ತು ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ರೀ. ಆ ಗುಡ್ ನ್ಯೂಸ್ನ ಮೊದ್ಲ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು. ಏನಪ್ಪ ಗುಡ್ ನ್ಯೂಸ್ ಅಂದ್ರೆ ರೀ, ಈಗ ಅಷ್ಟೇ ಒಂದು ಫಂಕ್ಷನ್ ಅಂತೂ ಮುಗೀತು ರೀ. ನಾನು ನಿಮ್ಗೆ ಮೊನ್ನೆನೇ ಹೇಳೀನಿ ರೀ, ಫಂಕ್ಷನ್ ಮೇಲೆ ಫಂಕ್ಷನ್ ಅವ ಈ ವರ್ಷ ನಮ್ಮ ಮನೆಯೊಳಗೆ ಅಂತೇಳಿ. ಈಗಷ್ಟೇ ಒಂದು ಫಂಕ್ಷನ್ ಅಂತೂ ಮುಗೀತು. ಈಗ ಮತ್ಯಾವುದಪ್ಪ ಫಂಕ್ಷನು ಅಂತ ಹೇಳಿ ಯೋಚನೆ ಮಾಡಕತ್ತೀನಿ ರೀ, ಅದನ್ನು ಕೂಡ ಹೇಳ್ತೀನಿ ರೀ. ಈಗ ಆದರೆ ನಾವು ಮೊನ್ನೆ ಮಾಡಿದ್ದ ಅದು ಫಂಕ್ಷನ್ನೇ ಅಲ್ರ, ಅದು ಅಷ್ಟೊಂದು ಚಿಕ್ಕ ಫಂಕ್ಷನು. ಆದರೆ ಇವತ್ತು ಈಗ ನಾವು ಮಾಡೋ ಈಗ ಮುಂದಿನ ಫಂಕ್ಷನ್ನ ಇಷ್ಟ ಗ್ರ್ಯಾಂಡಾಗಿರ್ತದೆ ರೀ. ನಾವು ಕೂಡ ಯಾವತ್ತೂ ಮಾಡಿಲ್ಲ ಅಷ್ಟೊಂದು ಗ್ರ್ಯಾಂಡಾಗಿ ಫಂಕ್ಷನ್ನ. ಆ ರೀತಿ ಫುಲ್ ಗ್ರ್ಯಾಂಡಾಗಿರುವಂಥ ಒಂದು ಫಂಕ್ಷನ್ ಮಾಡಕತ್ತೀವಿ ರೀ. ಫಂಕ್ಷನ್ ತಯಾರಿ ನಾವು ಈಗ್ಲಿಂದ ಸ್ಟಾರ್ಟ್ ಮಾಡ್ದೆವು ಅಂತಂದ್ರೆ ಏನಿಲ್ಲ ಅಂದ್ರೆ ಭಾಳ ದಿನನೇ ಬೇಕು ರೀ ನಮ್ಗೆ. ಹಾಗಾಗಿ ಈಗ್ಲಿಂತನ ನಿನ್ನೆ ಹಿಡ್ದನ ಫಂಕ್ಷನ್ ತಯಾರಿ ಸ್ಟಾರ್ಟ್ ಆಗ್ಯದ ರೀ ನಮ್ಮ ಮನೆಯೊಳಗೆ. ನಿನ್ನೆ ಯಜಮಾನ್ರು ಏನು ಮಾಡ್ರಿ ಅಂತಂದ್ರೆ ರೀ, ಊರಿಗೆ ಹೋಗಿದ್ರಿ. ಊರಿಗೆ ಹೋಗಿ ಏನು ಖರೀದಿ ಮಾಡ್ಯಾರಪ್ಪ ಫಂಕ್ಷನ್ ಸಲುವಾಗಿ ಅಂತಂದ್ರೆ, ಈಗ ಒಂದು ಬ್ಯಾಟಿ ಅಂದ್ರೆ ಒಂದು ಬ್ಯಾಟಿ ತರ್ಲಕ್ಕೆ ಹೋಗಿದ್ರಿ. ಬ್ಯಾಟಿನೇ ಅಂತೀವ್ರಿ ನಾವು, ಅಂದ್ರೆ ದೇವ್ರು ಮಾಡೋದಿದ್ರೆ ಬ್ಯಾಟಿ ಅಂತೇಳಿ ಕರೀತದ್ರಿ. ಕುರಿ ರೀ, ಕುರಿ ತರಕ್ಕೆ ಹೋಗಿರಿ. ಇಲ್ಲಿ ನಮ್ಮ ಮನೆ ಒಳಗೆ ಒಂದು ಅದ ರೀ, ಇನ್ನೂ ಒಂದು ತರ್ಲಕ್ಕೆ ಹೋಗಿದ್ರಿ. ಅಂದ್ರೆ ಎರಡು ಬೇಕು ರೀ, ಹಾಗಾಗಿ ತರಕ್ಕೆ ಹೋಗಿದ್ರಿ. ನಿನ್ನೆ ತೊಗೊಂಬಂದಾರ್ರಿ. ಅಂದ್ರೆ ಇನ್ನೂ ತಂದಿಲ್ಲ ರೀ, ಎಲ್ಲ ರೊಕ್ಕ ಅದು ಕೊಟ್ಟ ಮುಗಿಸಿ ಬಿಟ್ಟು ಬಂದಾರ್ರಿ. ಅದಕ್ಕೆ ಫಂಕ್ಷನ್ನ ಎಲ್ಲಿ ಮಾಡೋದು, ಯಾವುದು, ಏನು ಫಂಕ್ಷನ್ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ ರೀ. ಫಂಕ್ಷನ್ ಅಂತೂ ಯಾರ್ದಪ್ಪ ಅಂತಂದ್ರೆ ರೀ, ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ನಮ್ಮ ಮನೆಯೊಳಗೆ ಸದ್ಯಕ್ಕೆ ಈಗ ಏನು ಫಂಕ್ಷನ್ ಇರ್ಬೋದು ಅಂತೇಳಿ ನೀವು ಅಂದ್ಕೊಂಡೇ ಇರ್ತೀರಿ, ನಮ್ಮ ಮನ್ಯಾಗ ಏನು ಫಂಕ್ಷನ್ ಅದ ಅಂತೇಳಿ. ನಾನು ಹೇಳೋಕ್ಕಿಂತ ಮೊದ್ಲು ನಿಮ್ಗೆ ಗೊತ್ತಾಗಿರುತ್ತೆ. ಯಾಕಂದ್ರೆ ಮೊನ್ನೆ ನನಗೆ ಫಂಕ್ಷನ್ ವಿಡಿಯೋ ಏನು ಫಂಕ್ಷನ್ ವಿಡಿಯೋ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳಿದ್ರೆ ನೀವು ಆ ಫಂಕ್ಷನ್ ಹೆಸರನ್ನ ಸಮೇತ ಹೇಳಿದ್ರಿ. ಆದ್ರೆ ಆ ಫಂಕ್ಷನ್ನ ಅವತ್ತಾಗಲಿಲ್ಲ. ಆದ್ರೆ ಇನ್ನು ಮುಂದೆ ಆ ಫಂಕ್ಷನ್ ತಯಾರಿನೇ ನಡೆದದ್ರಿ ನಮ್ಮ ಮನ್ಯಾಗ. ಏನಪ್ಪ ಈಗಿನ ಫಂಕ್ಷನ್ ತಯಾರಿ ಅಂತ ನೀವು ಯೋಚನೆ ಮಾಡ್ಬೋದ್ರಿ. ಏನೂ ಇಲ್ಲರಿ, ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮ ರೀ. ಡೇಟಾ ಫಿಕ್ಸ್ ಆಗ್ಯದ್ರಿ. ಸಮೃದ್ಧಿ ಜೋಳ ಕಾರ್ಯಕ್ರಮ ಡೇಟಾ ಫಿಕ್ಸ್ ಆಯಿತು. ಡೇಟ್ ಅಂತೂ ಫಿಕ್ಸ್ ಆಗ್ಯದ್ರಿ. ಈಗ ಡೇಟ್ ಫಿಕ್ಸ್ ಆದ್ಮೇಲೆ ನಮಗಂತೂ ಒಂದು ಗಳಿಗೆ ಪುರ್ಸತಿ ಇರ್ಲಾರ್ದಂಗೆ ರೀ ಈಗ ಮನ್ಯಾಗ. ಯಾಕಂದ್ರೆ ಎಲ್ಲ ಕೆಲಸ ನೋಡ್ಕೋಬೇಕು. ಈಗ ನಾವು ಮುಂದಿರ್ಲಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡ್ರನ ಅಷ್ಟು ದೊಡ್ಡ ಫಂಕ್ಷನ್ ಮಾಡೋಕ್ಕಾಗೋದ್ರಿ. ಭಾಳ ದೊಡ್ಡ ಫಂಕ್ಷನ್ ಮಾಡಾಕತ್ತೀವಿ ರೀ. ಹಾಗಾಗಿ ಈಗಲಿಂತನ ತಯಾರಿ ಚಾಲೂ ಆಗ್ಯದ್ರಿ. ನಿನ್ನೆನ ಸ್ಟಾರ್ಟ್ ಮಾಡ್ದಂಗೆ ಆಯ್ತು ರೀ ತಯಾರಿ. ನಿನ್ನೆ ಯಜಮಾನ್ರು ಕುರಿನೂ ಮುಗಿಸ್ ಬಂದಾರ್ರಿ. ಇಲ್ಲಿ ಮನ್ಯಾಗ ಒಂದು ಅದೊಂದು ಇದೊಂದು. ಸಮೃದ್ಧಿ ಜೋಳ ಕಾರ್ಯಕ್ರಮ ಅಂತೂ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗತ್ತೆ ರೀ. ನೀವು ಕೂಡ ವೀಡಿಯೋಸ್ಗಳ ಇನ್ನು ಮುಂದೆ ಸ್ಕಿಪ್ ಮಾಡೋದು ನೋಡ್ಕೊತ ನಡೀರಿ. ಸಮೃದ್ಧಿ ಫಂಕ್ಷನ್ನ ನಾವು ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸಮ್ಮುಂದು ಫಂಕ್ಷನ್ನ ಗ್ರ್ಯಾಂಡಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಅದು ಭಾಳ ದೂರ ಇತ್ತು ಊರ, ಅಂದ್ರೆ ಜೋಳ ಕಾರ್ಯಕ್ರಮ ಮಾಡಿದ್ದು. ಹಾಗಾಗಿ ನಾವು ಸಿಂಪಲಾಗಿ ಮಾಡಿದ್ದೇವೆ ರೀ ಸಮ್ಮುಂದ ಜೋಳ ಕಾರ್ಯಕ್ರಮ. ಆದ್ರೆ ಸಮೃದ್ಧಿದ ಜೋಳ ಕಾರ್ಯಕ್ರಮ ಅಂತೂ ಅವ್ರ ಪಪ್ಪ ಫುಲ್ ಗ್ರ್ಯಾಂಡಾಗಿ ಮಾಡ್ತೀನಿ ಅಂತೇಳಿ ಅದ್ಧೂರಿಯಾಗಿ ಮಾಡಮ್ ಅಂಥೇಳಿ ರೆಡಿ ಮಾಡಕತ್ತಾರೆ ರೀ ಈಗ ಫಂಕ್ಷನ್ ಸಲುವಾಗಿನೇ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ ಇಷ್ಟ ರೀ, ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.